ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 15, 2025ರಂದು ಹಿರಿಯ ವಕೀಲರಾದ ತಿಮ್ಮಯ್ಯ ಅವರ ಗೆಳೆಯರ ಬಳಗದವರು ಮಂಗಳವಾರ ಬೆಳಿಗ್ಗೆ ವಿಜಯನಗರ 4ನೇ ಹಂತದಲ್ಲಿರುವ ಸೇವಾಯಾನ ಟ್ರಸ್ಟ್ ಮಹಿಳೆಯರ ವೃದ್ಧಾಶ್ರಮಕ್ಕೆ ತೆರಳಿ ಅಲ್ಲಿ 30ಕ್ಕೂ ಹೆಚ್ಚು ವೃದ್ಧ ಮಹಿಳೆಯರಿಗೆ ಬೆಳಗಿನ ಉಪಹಾರ ವಿತರಿಸಿ ಮಹಿಳೆಯರಿಗೆ ಸೀರೆಯನ್ನು ಉಡುಗೊರೆಯಾಗಿ ನೀಡಿದರು. ಬಳಿಕ ಶಾರದಾದೇವಿ ನಗರದಲ್ಲಿರುವ ಬೋಧಿಸತ್ವ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಆವರಣದಲ್ಲಿ ತಿಮ್ಮಯ್ಯ ಅವರ ಹುಟ್ಟುಹಬ್ಬ ಸ್ಮರಣಾರ್ಥ ಸಸಿಯನ್ನು ನೆಡಲಾಯಿತು. ಇದೇ ಸಂದರ್ಭದಲ್ಲಿ ಸೇವಾ ಕಾರ್ಯಗಳ ನೇತೃತ್ವ ವಹಿಸಿದ್ದ KARNATAKA ರಾಜ್ಯ ಸಂವಿಧಾನ ಸಂರಕ್ಷಣಾ ಸಮಿತಿ ಅಧ್ಯಕ್ಷರಾದ ಎನ್ ಭಾಸ್ಕರ್, ವಕೀಲರಾದ ಕಾಂತರಾಜು, mysuru ವಕೀಲ ಸಂಘದ ಉಪಾಧ್ಯಕ್ಷರಾದ ಎಂವಿ ಚಂದ್ರಶೇಖರ್, ಜಂಟಿ ಕಾರ್ಯದರ್ಶಿ ಚರಣ್ ರಾಜ್, ಅಪರ ಜಿಲ್ಲಾ ಸರ್ಕಾರಿ ವಕೀಲರಾದ ಮನೋಮಣಿ, ವಕೀಲರಾದ ಗಂಗಾಧರ್ ಕೆ ಪುಟ್ಟರಸ, ಕಾಂಗ್ರೆಸ್ ಮುಖಂಡರಾದ ಅನಂತ್ನಾಗ್, ಎಂ ಕುಮಾರಸ್ವಾಮಿ, ಎಲ್ ಸದಾನಂದ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸಂವಿಧಾನ ಸಂರಕ್ಷಣಾ ಸಮಿತಿಯ ವತಿಯಿಂದ ರಾಜ್ಯಾಧ್ಯಕ್ಷರಾದಂಥ ಎನ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ನನ್ನ ಸಹೋದರರು ಹಾಗೂ ಸ್ನೇಹಿತರಾದ ಶ್ರೀಯುತ ತಿಮ್ಮಯ್ಯನವರ 48ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ನಾವು ಸತ್ಕಾರ್ಯಗಳ ಮೂಲಕ ಮಾಡಬೇಕು ಅಂತೇಳಿ ಸೇವಾಯಾನ ವೃದ್ಧಾಶ್ರಮಕ್ಕೆ ಬಂದು ಈ ದಿನ ಇಲ್ಲಿ ಇರುವಂಥ ಎಲ್ಲ ಹಿರಿಯ ಜೀವಗಳಿಗೆ ನಾವು ಆಹಾರವನ್ನು ನೀಡುವ ಮುಖಾಂತರ ನಾವೆಲ್ಲರೂ ಕೂಡ ಸೀರೆಯನ್ನು ಮತ್ತೆ ವಸ್ತ್ರನ್ನು ನೀಡೋದ್ರ ಮುಖಾಂತರ ನಾವು ನಮ್ಮ ಸ್ನೇಹಿತರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕಂತ ನಾವೆಲ್ಲರೂ ಕೂಡ ನಿರ್ಧಾರ ಮಾಡಿ ಈ ದಿನ ಈ ಆಶ್ರಮದಲ್ಲಿರುವಂತಹ ಎಲ್ಲರೊಟ್ಟಿಗೂ ಕೂಡ ನಾವು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ವಿಶೇಷವಾಗಿ ನಾವು ಆಚರಣೆ ಮಾಡಿ ಹಿರಿಯರ ಆಶೀರ್ವಾದ ನಮ್ಮ ಸ್ನೇಹಿತರ ಮೇಲಿರಲಿ ಮತ್ತೆ ನಮ್ಮೆಲ್ಲರ ಮೇಲಿರಲಿ ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡು ನಾವು ಬೆಳಿಗ್ಗೆ ಇಲ್ಲಿಗೆ ಬಂದು ಎಲ್ಲರೊಟ್ಟಿಗೆ ಪಾಲ್ಗೊಂಡು ನಾವೆಲ್ಲರೂ ಕೂಡ ಇವರೊಟ್ಟಿಗೆ ಇವರಲ್ಲಿ ನಾವು ಒಬ್ರು, ನಿಮ್ಮ ಜೊತೆಗೆ ನಾವು ನಿಲ್ತೀವಿ, ನಿಮ್ಮ ಎಲ್ಲ ಕಷ್ಟ ಸುಖಗಳಿಗೂ ದುಃಖ ದುಮ್ಮಾನಗಳಿಗೂ ನಾವು ನಿಮ್ಮ ಜೊತೆ ನೆಲೆಯಾಗಿ ನಿಲ್ತೀವಿ ಅನ್ನೋ ಒಂದು ಕಾರಣದಿಂದ ನಾವು ಈ ದಿನ ಇಲ್ಲಿ ಹಾಜರಾಗಿ ಇವರಿಗೆ ಸೀರೆ ವಿತರಣೆ ಮಾಡಿ ಅವ್ರಿಗೆ ತಿಂಡಿನ ಕೊಡೋದ್ರ ಮುಖಾಂತರ ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗಿದ್ದೀವಿ ಅನ್ನೋ ಒಂದು ಸಾಂತ್ವನದ ಮಾತುಗಳನ್ನ ಹೇಳಲಿಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಹಾಗಾಗಿ ಎಲ್ರಿಗೂ ಕೂಡ ನನ್ನ ಸ್ನೇಹಿತರ ಹುಟ್ಟುಹಬ್ಬದ ದಿನದಂದು ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಈ ದಿನ ತಿಮ್ಮಯ್ಯ ಸರ್ ಅವ್ರದ್ದು ಹುಟ್ಟಿದ 48ನೇ ವರ್ಷದ ಹುಟ್ಟುಹಬ್ಬ.
48ನೇ ವರ್ಷದ ಹುಟ್ಟು.
ಹೀಗಾಗಿ ಅವರು ಅವರ ಬಹಳಷ್ಟು ಕೆಲಸ ಕಾರ್ಯಗಳ ಮಧ್ಯೆ ಸೇವಾನ ಸಂಸ್ಥೆಗೆ ಬಂದು ನಮ್ಮೆಲ್ಲರ ಜೊತೆ ಅವರ ಸಮಯವನ್ನ ಈ ಒಂದು ಅತ್ಯಂತ ವಿಶೇಷವಾಗಿ ಕಳೀಲಿಕ್ಕೆ ಬಯಸಿದ್ದಾರೆ. ಸರ್, ನಿಮಗೆ ತುಂಬಾ ಒಳ್ಳೇದಾಗ್ಲಿ. ಎಲ್ಲರೂ ಅವರಿಗೆ ಒಂದು ವಿಶ್ ಮಾಡಿ ಹುಟ್ಟುಹಬ್ಬದ್ದು.
ಮಾಡ್ಸಿರ್ತಾರೆ. ಅವರಿಗೆ ಭಾಸ್ಕರ್ ಸರ್ ಮತ್ತೆ ಅವರ ತಂಡದವರಿಗೆ, ಅವರು ನಮ್ಮ ಸಂಸ್ಥೆಯ ಜೊತೆಗೆ ಕಳೆದ ಒಂದು 3-4 ವರ್ಷದಿಂದ ಅಸೋಸಿಯೇಟ್ ಆಗಿ ಬಹಳಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಸೊ ಅವರ ಇಡೀ ತಂಡದವರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಣ. ತಿಮ್ಮಯ್ಯ ಸರ್ ಅವರಿಗೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯಸ್ಸು ಕೊಟ್ಟು ಅವರು ಇನ್ನಷ್ಟು ಉನ್ನತ ಮಟ್ಟದಲ್ಲಿ ಅವರ ಸೇವಾ ಕಾರ್ಯಗಳು ನಡೀಲಿ ಅಂತ ಸಂಸ್ಥೆ ಎಲ್ಲ ಹಿರಿಯರ ಪರವಾಗಿ ಕೇಳ್ಕೊತಾ ಇದೀವಿ.
ಕಿರಣ,
ಒಳ್ಳೇದಾಗ್ಲಿ ಸರ್.
ಹಾ, ಸ್ವೀಟ್. ಅಮ್ಮ, ನೀವೇ ಊರು ಹೇಳಿದ್ರಲ್ಲ?
ಮಂಗಳೂರು ಬೇಡ, ಇಲ್ಲಿ ಮಂಗಳೂರು, ಪುತ್ತೂರು.
ಎಲ್ಲಿ ಮಂಗಳೂರಲ್ಲಿ? ಹಾ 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 ಹಾ, ಒಳ್ಳೇದಾಯ್ತು. ದೂರದವ್ರು ಇದ್ದೀರಾ ನೀವು?
ಭಗವಂತ ಅವತ್ತಿನ ದಿನ ಏನ್ ಪ್ರಸಾದ ಕೊಡ್ತಾನೋ ತಗೋಬೇಕು.
ಎಲ್ಲಿ ಬೆಂಗಳೂರಲ್ಲಿ?
ಶುಗರು BP ಅನ್ಕೊಂಡು ಕುತ್ಕೊಂಡ್ರೆ.
ಹಾ ಹಾ ಹಾ, ಏನ್ ಹೆಸರು
ಭಾಗ್ಯವತಿ.
ಅಮ್ಮ ನೀವು?
ಇರ್ಲಿ, ನಿಮ್ಮ ವಯಸ್ಸು ನಾವು ಬರೋದಪ್ಪ.
ಹಾಸನ. ಯಾವ ಊರು ಹಾಸನಲ್ಲಿ? ಅರಸೀಕೆರೆ. ಏನ್ ಹೆಸರು?
ನಾವೆಲ್ಲ ಸಂಘದ ಕಾರ್ಯಕರ್ತರು, RSS, VHP,
Bajrang Dal.
ಕಾಲೇಜಲ್ಲಿ ABP,
ಹಾ ಹಾ ಹಾ,
ಕಾಲೇಜ್ ಬಿಟ್ಮೇಲೆ VHP, ನಾನು ವಿಶ್ವ ಹಿಂದೂ ಪರಿಷತ್.
VIP. ಹಾ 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 ಹಾ, ಏನ್ ಹೆಸರು ನಿಮ್ದು?
ಮಾಡಿ ಮಾಡಿ.
ಏನ್ ಹೆಸರು?
ನಾನ್ ಬಿ ಡಾಕ್ಟರ್ ಆಗಿದ್ದೆ.
ವಿ ಡಾಕ್ಟ್ರಾ?
ಅವ್ರಿಗೆ ಸ್ವಲ್ಪ ಕಿವಿ ಕೇಳಲ್ಲ. ಲೀಲಾ.
ಲೀಲಾ ಡಾಕ್ಟ್ರಾ ನೀವು?
ಮಣಿಪಾಲ್ ಫೈನಾನ್ಸ್ ಕಾರ್ಪೊರೇಷನ್ ಅಲ್ಲಿ ಫೀಲ್ಡ್ ಆಫೀಸರ್ ಆಗಿ 50 ವರ್ಷ ಸುತ್ತ ಬಂದೆ.
Field officer.
ಎಲ್ಲ ಆಯ್ತು. ಸೈನ್ಯ ಜೊತೆ ಹುಟ್ಟದೆ, ಸೈನ್ಯನ ಬೆಳೆಸ್ದೆ, ಸೈನ್ಯ ದಡ ಸೇರಿಸ್ದೆ.
ಹಾ,
ಈಗ ಜನಸೇವೆ ಮಾಡಕ್ಕೆ ದೀಕ್ಷೆ ತಗೊಂಡ್ ಬಂದಿದ್ದೀನಿ.
ವೆರಿ ಗುಡ್, ವೆರಿ ಗುಡ್. ಮಾಡಿ ಅಮ್ಮ, ನಿಮ್ಮ ಜೊತೆ ನಾವು ಇರ್ತೀವಿ.
<laughs> ಸರಿನಾ ತಪ್ಪ?
ಸರಿ ಸರಿ ಸರಿ. ಏನ್ ಹೆಸರು ನಿಮ್ದು? ಹಾ, ಮೈಸೂರೇ. ಎಲ್ಲಿ ಮನೆ ಮೈಸೂರಲ್ಲಿ?
ನೀವು ತಿಂಡಿ ಎಲ್ಲ ನೀವು
ಹುಟ್ಟುಹಬ್ಬವನ್ನ ಸೇವಾನ ಸಂಸ್ಥೆಯಲ್ಲಿ ಆಚರಣೆ ಮಾಡಿದ್ದಾರೆ. ಸೊ ಸರ್ಗೆ ಮತ್ತೆ ಭಾಸ್ಕರ್ ಸರ್ಗೆ, ಮೇಡಮ್ ಮನೋನ್ಮಣಿ ಮೇಡಮ್ ಮತ್ತೆ ಇಲ್ಲಿ ಬಂದಿರುವಂತ ಎಲ್ಲ ಅವರ Prem sir, Kantharaju sir, Chandrashekar sir, Charan Raj sir, Gangadhar sir, Kumar sir, ಎಲ್ಲ ಇಡೀ ಅವರ ಎಲ್ಲ ಕುಟುಂಬದವರಿಗೆ thank you very much.
ನಮ್ಮ ಹುಟ್ಟುಹಬ್ಬ, ಬರ್ತಡೇ, ಪಕ್ಷ ಎಲ್ಲ ಮಾಡ್ತಾರೆ. next time ನಿಮ್ಮ ಹೆಂಗಸರು ಕರ್ಕೊಂಬನ್ನಿ.
ಎಲ್ಲ ಒಟ್ಟಿಗೆ thank you sir ಹೇಳ್ತೀರಾ?
ಹೆಂಗಸರು ಹುಟ್ಟುಹಬ್ಬ ಮಾಡ್ಕೊಳ್ಳಿ, Anniversary ಮಾಡ್ಕೊಳ್ಳಿ.
Okay, 1 2 3 start. Thank you sir.
Happy birthday to you.
ಜೋರಾಗಿ Sir, ಒಳ್ಳೇದಾಗ್ಲಿ sir.
Thank you. ಧನ್ಯವಾದಗಳು.
Thank you so much. ತುಂಬಾ ಚೆನ್ನಾಗಾಯ್ತು, ಖುಷಿ ಆಯ್ತು ಸರ್ ನಮ್ಗೆ.
ಅಲ್ಲಿ ಮಾತಾಡಿ ಸರ್.
ಹಿರಿಯ ವಕೀಲರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ಶ್ರೀಯುತ ತಿಮ್ಮಯ್ಯರವರ 48ನೇ ವರ್ಷದ ಹುಟ್ಟುಹಬ್ಬವನ್ನು ಇಂದು ಸೇವೆಯನ್ನ ಟ್ರಸ್ಟ್ಗೆ ಮತ್ತು ಸೇವೆನ ಟ್ರಸ್ಟ್ನಲ್ಲಿರ್ತಕ್ಕಂಥ ವಯೋವೃದ್ಧ ಮಹಿಳೆಯರಿಗೆ ಸೀರೆ ವಿತರಣೆ ಹಾಗೂ ಬೆಳಗಿನ ಉಪಹಾರ ವಿತರಣೆ ಕಾರ್ಯಕ್ರಮವನ್ನು ಸಂವಿಧಾನ ಸಂರಕ್ಷಣಾ ಸಮಿತಿಯಿಂದ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮ ತಿಮ್ಮಯ್ಯ ಸರ್ ಮತ್ತು ಚಂದ್ರಣ್ಣ ಮತ್ತು ಕಾಂತರಾಜ್ ಅವರು, ಪ್ರೇಮ್ ಸರ್, ಗಂಗಾಧರ್ ಅವರೆಲ್ಲ ಒಟ್ಟಾಗಿ ಕಾರ್ಯಕ್ರಮ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡು ವಯಸ್ಸಾದ ತಾಯಂದಿರಿಂದ ನಾವು ಕೂಡ ಅವ್ರ ಜೊತೆ ಬೆರೆತು ಲಘು ಉಪಹಾರ ಸೇವಿಸಿ ಇವರ ಹುಟ್ಟುಹಬ್ಬ ಆಚರಣೆ ಮಾಡಿದ್ವಿ. ತಿಮ್ಮಯ್ಯರವರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಅವರ ಮುಂದಕ್ಕೆ ಇನ್ನೂ ಉನ್ನತವಾದ ಸ್ಥಾನ ಬೆಳೆಸ್ಕೊಂಡು ಹೋಗಲಿ ಅಂತ ನಾನು ಒತ್ತಾಯ ಮಾಡ್ತೇನೆ. ಭಾಸ್ಕರ್ ಅಂತ.
ಈ ದಿನ ನನ್ನ ಸಹೋದರರು ಹಾಗೂ ಸ್ನೇಹಿತರಾದಂಥ ಶ್ರೀಯುತ ತಿಮ್ಮಯ್ಯನವರ 48ನೇ ವರ್ಷದ ಹುಟ್ಟುಹಬ್ಬ. ಈ ದಿನದ ವಿಶೇಷ ಏನಂತ ಹೇಳಿದ್ರೆ, ಬಾಬಾ ಸಾಹೇಬರು 14ನೇ ತಾರೀಕು ಹುಟ್ಟಿದ್ರೆ, ನನ್ನ ಸ್ನೇಹಿತರು 15ನೇ ತಾರೀಕು ಹುಟ್ಟಿದ್ರೆ. ಅಂದ್ರೆ ಬಾಬಾ ಸಾಹೇಬರ ಆಶಯಗಳನ್ನ ಈಡೇರಿಸಲಿಕ್ಕೋಸ್ಕರನೇ ಬಾಬಾ ಸಾಹೇಬರಂತೆ ಭಾರತದ ದೀನ ದಲಿತರ ಬಡವರ ಸೇವೆ ಮಾಡ್ಲಿಕ್ಕೋಸ್ಕರನೇ ತಿಮ್ಮಯ್ಯನವರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದು. ಮತ್ತೆ ಬಾಬಾ ಸಾಹೇಬರ ಆಶಯಗಳಂತೆ ಅವರ ಸೇವಾ ಕಾರ್ಯಗಳನ್ನ ನಾವು ನೋಡಿದ್ದೀವಿ. ಹಾಗಾಗಿ ಮುಂದೆ ಬಾಬಾ ಸಾಹೇಬರ ಆಶೀರ್ವಾದದಿಂದ ನಾಡಿನ ಸಮಸ್ತ ಜನತೆಯ ನೊಂದವರ ಪರವಾಗಿ ಅವರು ಧ್ವನಿಯಾಗಿ ನಿಲ್ಲಿ, ಜನರಿಗೆ ಅವರಿಂದ ಸೇವಾ ಕಾರ್ಯಗಳು ಮುಂದುವರಿಲಿ ಮತ್ತು ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು, ಅಧಿಕಾರ, ಅಂತಸ್ತು ಹೆಚ್ಚಲಿ ಅಂತ ಆ ಬಾಬಾ ಸಾಹೇಬರಲ್ಲಿ, ಭಗವಾನ್ ಬುದ್ಧರಲ್ಲಿ ನಾನು ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೀನಿ. AR Kantharaj, ವಕೀಲರು, mysuru.
ನಮಸ್ಕಾರ, ನಾನು ಪ್ರಭಾಮಣಿ, ಸೇವಾಯನ ಸಂಸ್ಥೆ ವಿಜಯನಗರ 4ನೇ ಹಂತ ಮೈಸೂರಿಂದ. ಈ ದಿನ ನಮ್ಮ ಸಂಸ್ಥೆಯಲ್ಲಿ ವಯಸ್ಸಾದ ವಯೋವೃದ್ಧ ಮಹಿಳೆಯರು ಯಾರಿದ್ದಾರೆ ಅವರಿಗೆ ಶ್ರೀಯುತ ತಿಮ್ಮಯ್ಯ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಭಾಸ್ಕರ್ ಸರ್ ಮತ್ತು ತಂಡದವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮ ಸಂಸ್ಥೆಗೆ ಬೆಳಗಿನ ತಿಂಡಿ ಮತ್ತು ಎಲ್ಲ ಅಮ್ಮಂದ್ರಿಗೆ ಸೀರೆ ವಿತರಣೆಯನ್ನ ಮಾಡಿರ್ತಾರೆ. ಈ ಸಂಸ್ಥೆ ತಮ್ಮಂತಹ ದಾನಿಗಳ ನೆರವಿಂದನೇ ನಡೀತಾ ಇರೋದು. ಹೀಗಾಗಿ ತಾವೆಲ್ಲರೂ ಇಲ್ಲಿಗೆ ಬಂದು ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸಿರೋದು ನಮ್ಗೆ ಬಹಳ ಸಂತೋಷದ ವಿಚಾರ. ಈ ಸಂದರ್ಭದಲ್ಲಿ ನಾವು ತಿಮ್ಮಯ್ಯ ಸರ್ಗೆ ಮತ್ತೆ ಭಾಸ್ಕರ್ ಸರ್ ಅವರಿಗೆ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ. ಸಂಸ್ಥೆಯಲ್ಲಿ 32 ಜನ ಹಿರಿಯ ಆಶ್ರಿತ ಮಹಿಳೆಯ ನಾಗರಿಕರಿದ್ದಾರೆ. ಇವರೆಲ್ಲ ಬೇರೆ ಬೇರೆ Karnataka ದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತಹ ನಿರಾಶ್ರಿತ ಮಹಿಳೆಯರು. ಒಂದು 80 ಭಾಗ ಜನಕ್ಕೆ ಯಾರೂ ಇಲ್ಲ, ಕೆಲವರಿಗೆ ಇದ್ದಾರೆ, ನೋಡ್ಕೊಳ್ಳೋದಿಲ್ಲ. ಹೀಗಾಗಿ ಇವರಿಗೆ ಸೇವಾಯನ ಒಂದು ಆಶ್ರಯವನ್ನ ನೀಡಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸೇವಾಯಾನ ಸಂಸ್ಥೆಯಲ್ಲಿ ಹಿರಿಯ ಮಹಿಳಾ ವಯಸ್ಸಾದಂಥ ಮಹಿಳೆಯರಿಗೆ, ನಮ್ಮ ತಾಯಂದಿರಿಗೆ ಇವತ್ತು ತುಂಬ ತಿಂಡಿಯನ್ನು ನೀಡುವುದರ ಮುಖಾಂತರ ನನ್ನ ಹುಟ್ಟುಹಬ್ಬದ ಆಚರಣೆಯನ್ನು ನಮ್ಮ ಭಾಸ್ಕರಣ್ಣವರು ಮತ್ತು ಕಾಂತರಾಜು, ಚಂದ್ರಶೇಖರ್, ಪ್ರೇಮ್, ಗಂಗಾಧರು, ಕುಮಾರ್ ಅವರು, ಚರಣ್ ರಾಜು ಮತ್ತು ನಮ್ಮ ಮನೋನ್ಮಣಿ ಮೇಡಮು ಇವರೆಲ್ಲರ ಸಹಕಾರದೊಂದಿಗೆ ನಾನು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಈ ಒಂದು ಆರೈಕೆ ಕೇಂದ್ರದಲ್ಲಿ ಮಾಡಿಕೊಳ್ತಿರುವಂಥದ್ದು ತುಂಬ ಸಂತೋಷ ಆಗಿದೆ. ಇವತ್ತು ಬೆಳಗಿನ ಕಾರ್ಯಕ್ರಮವನ್ನು ನಾವು ಇಲ್ಲಿಂದ ಆರಂಭ ಮಾಡಿ ಇವತ್ತು ಏನು ನಿರ್ಗತಿಕ ಮತ್ತು ವಯಸ್ಸಾದಂಥ ಮಹಿಳೆಯರೇನಿದ್ದಾರೆ ನಮ್ಮ ತಾಯಂದಿರು, ಅವ್ರಿಗೆ ನಾವು ಒಂದು ಸಣ್ಣ ಒಂದು ಉಚಿತವಾದಂಥ ಒಂದು ಸೀರೆಯನ್ನು ಕೊಡೋದ್ರ ಮುಖಾಂತರ ನಾವು ಬಾಬಾ ಸಾಹೇಬರ ನಿಟ್ಟಿನಲ್ಲಿ ನಾವು ಅವರ ಅನುಯಾಯಿಯಾಗಿ ಅವರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇನ್ನೂ ಕೂಡ ನಮ್ಮ ಬಾಬಾ ಸಾಹೇಬರು ನಮಗೆ ಈ ರೀತಿಯ ಕಾರ್ಯಗಳನ್ನು ಮಾಡೋದಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತಂತೇಳಿ ನಾನು ನಮ್ಮ ದೇವರಾದ ಬಾಬಾ ಸಾಹೇಬರಲ್ಲಿ ನಾವು ಕೇಳ್ಕೊತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ನಮ್ಮ ಬೋಧಿಸತ್ವ ಕೋಆಪರೇಟಿವ್ ಸೊಸೈಟಿ ಏನಿದೆ ಆ ಸಂಸ್ಥೆಯಲ್ಲಿ ಒಂದು ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಒಂದು 11 ಗಂಟೆಗೆ ನಾವು ಹಮ್ಮಿಕೋತಾ ಇದ್ವಿ. ಆ ನಂತರದಲ್ಲಿ ಸಂಜೆ 5 ಗಂಟೆಗೆ ರೋಟರಿ ಕ್ಲಬ್ನಲ್ಲಿ ನಮ್ಮ ಹಿರಿಯ ವಕೀಲರು ಮತ್ತು ಸ್ನೇಹಿತರುಗಳು ಎಲ್ಲರೂ ಕೂಡ ಬಂದು ನಮ್ಮನ್ನು ಹಾರೈಸುವಂಥ ಕೆಲಸವನ್ನು ಮಾಡಬೇಕು ಅಂತಂತೇಳಿ ನಮ್ಮ ಸ್ನೇಹಿತರುಗಳು ಎಲ್ಲವನ್ನ ಸಿದ್ಧ ಮಾಡಿದ್ದಾರೆ. ಬಂದಂಥವರನ್ನು ಒಂದು ಭೋಜನ ವ್ಯವಸ್ಥೆಯನ್ನು ಮಾಡೋದ್ರ ಮುಖಾಂತರ ನಮ್ಮ ಸ್ನೇಹಿತರ ಜೊತೆಗೆ ನನ್ನ ಖುಷಿಯನ್ನು ಹಂಚ್ಕೋಬೇಕು ಅಂತಂತೇಳಿ ಮಾಡ್ತಾ ಇದ್ದು ಕೇಕ್ ಕಟ್ಟನ್ನು ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ನಮ್ಮ ಸ್ನೇಹಿತರು ಮಾಡಿದ್ದಾರೆ. ಅದರ ಜೊತೆಗೆ ಆಟೋ ಚಾಲಕರಿಗೆ ಒಂದು ಸಮವಸ್ತ್ರ ವಿತರಣೆ ಮಾಡಬೇಕು, ಅವ್ರ ಜೊತೆಗೂ ಕೂಡ ನಾವು ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಕಾರ್ಯವನ್ನು ನಾವು ಕೂಡ ಸಂಜೆ 6 ಗಂಟೆಗೆ ನಾವು ಮಾಡ್ಕೋತಾ ಇದ್ದೀವಿ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳು ಸಹ ಏನು ಬಾಬಾ ಸಾಹೇಬರ ಆಣತಿಯಂತೆ ಇವತ್ತು ನಾವು ಅವರು ಏನು ನಮಗೆ ದಾರಿಯನ್ನು ತೋರಿಸಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಕೆಲಸನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಅವ್ರು ಏನು ನಮಗೆ ಆಣತಿಯನ್ನು ಕೊಟ್ಟಿದ್ದಾರೆ ಆ ರೀತಿಯಲ್ಲಿ ನಾವು ಮುಂದೆನೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತಂತೇಳಿ ಇವತ್ತು ಈ ಒಂದು ನನ್ನ ಹುಟ್ಟುಹಬ್ಬದ ಸಮಾರಂಭಕ್ಕೆ ಎಲ್ಲವನ್ನ ಸಿದ್ಧ ಮಾಡಿ ಈ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರುವಂಥ ನಮ್ಮ ಭಾಸ್ಕರಣ್ಣ ಮತ್ತು ಕಾಂತರಾಜು, ಬ್ರದರು ಚಂದ್ರಶೇಖರ್ ಅವರು, ಗಂಗಾಧರ, ಚರಣ್ ರಾಜ್, ಪ್ರೇಮ್, ಮನೋನ್ಮಣಿ ಹಾಗೂ ನನ್ನ ಹೊರಗಡೆ ಇರುವಂಥ ಎಲ್ಲ ಸ್ನೇಹಿತರಿಗೆ ನಾನು ಆಭಾರಿಯಾಗಿದ್ದೀನಿ. ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.